ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3 ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯ ಪುಸ್ತಕದಲ್ಲಿ 5 ಅಂಕಕ್ಕೆ ಬರುವಂತಹ ಪ್ರಶ್ನೆ, 10 ಅಂಕಕ್ಕೆ ಬರುವಂತಹ ಪ್ರಶ್ನೆ, 15 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ಇದನ್ನೆಲ್ಲವೂ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈಗಾಗಲೇ ಇದರ ಬಗ್ಗೆ ವಿಡಿಯೋವನ್ನು ಕೂಡ ಮಾಡಿದ್ದೇನೆ, ಹಳೆಯ ವಿಡಿಯೋದಲ್ಲಿ ಅವುಗಳೆಲ್ಲವೂ ಕೂಡ ಇದೆ. ಇವತ್ತು ನಾನು ಅದನ್ನೆಲ್ಲ ಕೂಡ ತಿಳಿಸ್ತಾ ಹೋಗ್ತೇನೆ. ಅದನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ, ಅದನ್ನು ಇವತ್ತಿನಿಂದಾದರೂ ಕೂಡ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಈಗ ಬ್ಲಾಕ್ 1ರಿಂದಲೇ ನಾವು ಆರಂಭ ಮಾಡುವ. ನಾನು ಎಲ್ಲ ಪುಟವನ್ನು ತೋರಿಸ್ತಾ ಎಲ್ಲಿ ಯಾವ ಪ್ರಶ್ನೆಗೆ ಗುರುತನ್ನು ಹಾಕ್ಕೊಂಡಿದ್ದೇನೆ ಎನ್ನುವಂಥದ್ದನ್ನು ನಿಮಗೆ ನಾನು ತೋರಿಸ್ತೇನೆ. ಮೊದಲನೇದಾಗಿ ಘಟಕ 1ರಲ್ಲಿ ಮೊದಲು ಬರುವಂಥದ್ದು ಆಧಾರಗಳು. ಆಧಾರಗಳನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಲ್ಲಿ ಸಾಹಿತ್ಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳು. ಅದರಲ್ಲಿ ಅವರು 5 ಅಂಕಕ್ಕೆ ಆಧಾರಗಳಲ್ಲಿ ಸಾಹಿತ್ಯ ಆಧಾರದ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಕೆಲವೊಮ್ಮೆ ನಾಣ್ಯಗಳ ಬಗ್ಗೆ ತಿಳಿಸಿ, ಕೆಲವೊಮ್ಮೆ ಶಾಸಕಗಳು, ಶಾಸನಗಳು ಅಂತ ಕೊಡ್ತಾರೆ. ಅದನ್ನು ಅವರು ಪ್ರತ್ಯೇಕವಾಗಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಜೊತೆಯಾಗಿ ಆಧಾರಗಳ ಬಗ್ಗೆ ತಿಳಿಸಿ, ಇತಿಹಾಸದ ಆಧಾರಗಳನ್ನು ತಿಳಿಸಿ ಅಂತ ಕೇಳಿದ ತಕ್ಷಣ ನಾವು ಅದು 15 ಅಂಕಕ್ಕೆ ಬರುವಂಥದ್ದು. ಎಲ್ಲ ಆಧಾರಗಳ ಬಗ್ಗೆ ಬರಿತಾ ಹೋಗಬೇಕು. ಪ್ರತ್ಯೇಕವಾಗಿ ಸಾಹಿತ್ಯ ಆಧಾರಗಳು, ನಾಣ್ಯಗಳು, ಶಾಸನಗಳು ಅಂತ ಕೊಟ್ಟಾಗ ಅದು ಹೆಚ್ಚಾಗಿ ಬರುವಂಥದ್ದು, 5 ಅಂಕದ ಪ್ರಶ್ನೆಗಳಾಗಿ ಬರುವಂಥದ್ದು. ಅದನ್ನು ನಾವು ಪ್ರತ್ಯೇಕವಾಗಿ ಆ ರೀತಿಯಾಗಿ ಬರಿಬೇಕಾಗ್ತದೆ. ಇನ್ನು ಇದರಲ್ಲಿ ಒಂದನೆಯ ಬುಕ್ಕರಾಯ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಒಂದೆರಡು ಬಾರಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥ ಒಂದು ಪ್ರಶ್ನೆ. ಒಂದನೆಯ ಬುಕ್ಕರಾಯ ಪುಟ ಸಂಖ್ಯೆ 7ರಲ್ಲಿದೆ ನೋಡಿ. ಒಂದನೆಯ ಬುಕ್ಕರಾಯ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಈ 5 ಅಂಕದ ಪ್ರಶ್ನೆಗಳನ್ನು ನಾವು 1ರಿಂದ 1.5 ಪುಟದಷ್ಟಾದರೂ 5 ಅಂಕದ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಇನ್ನು ಇಮ್ಮಡಿ ದೇವರಾಯ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇಲ್ಲಿ ಎರಡು ರೀತಿಯ ಪ್ರಶ್ನೆಗಳನ್ನು ಅವರು ಕೇಳ್ತಾರೆ. ಕೆಲವೊಮ್ಮೆ ಇಮ್ಮಡಿ ದೇವರಾಯ, ಕೆಲವೊಮ್ಮೆ ಎರಡನೆಯ ದೇವರಾಯ. ಎರಡನೆಯ ದೇವರಾಯ ಮತ್ತು ಇಮ್ಮಡಿ ದೇವರಾಯ ಎನ್ನುವಂಥದ್ದು ಎರಡೂ ಕೂಡ ಒಂದೇ. ಆದರೆ ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಾಗ ಇದು ಯಾವ ಪ್ರಶ್ನೆ ಎನ್ನುವಂಥ ಒಂದು ಗೊಂದಲ ಉಂಟಾಗ್ತದೆ. ಆದ್ದರಿಂದ ನಾನಿಲ್ಲಿ ಬರೆದಿರುವಂಥದ್ದು ಎರಡನೆಯ ದೇವರಾಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಆ ರೀತಿಯಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಎರಡನೆಯ ದೇವರಾಯನ ಬಗ್ಗೆ, ಎರಡನೇ ದೇವರಾಯನ ಸಾಧನೆಯ ಬಗ್ಗೆ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಆವಾಗ ನಮಗೆ ಸ್ವಲ್ಪ ಗೊಂದಲ ಆಗ್ತದೆ. ಎರಡನೆಯ ದೇವರಾಯ ಯಾರು, ಎರಡನೇ ದೇವರಾಯ ಎಲ್ಲಿದೆ ಟೆಕ್ಸ್ಟ್ ಬುಕ್ಕಲ್ಲಿ ಎನ್ನುವಂತಹ ಒಂದು ಗೊಂದಲ ಆಗ್ತದೆ. ಆದರೆ ಎರಡನೆಯ ದೇವರಾಯ ಎನ್ನುವಂಥದ್ದು ಇಮ್ಮಡಿ ದೇವರಾಯ, ಇಮ್ಮಡಿ ದೇವರಾಯನ ಬಗ್ಗೆ ಬರೆಯುವಂಥದ್ದು, ಎರಡನೇ ದೇವರಾಯನ ಬಗ್ಗೆ ಬರೆಯುವಂಥದ್ದು 15 ಅಂಕದ ಪ್ರಶ್ನೆ. ಇಮ್ಮಡಿ ದೇವರಾಯನ ಅಥವಾ ಎರಡನೆಯ ದೇವರಾಯನ ಸಾಧನೆಗಳನ್ನು ತಿಳಿಸಿ ಎನ್ನುವಂಥದ್ದು. ಆಗ ಅವನ ದಿಗ್ವಿಜಯದ ಬಗ್ಗೆ, ಅವರ ಸಾಂಸ್ಕೃತಿಕ ಕೊಡುಗೆಯ ಬಗ್ಗೆ ಅವನ್ನೆಲ್ಲ ಬರೀಬೇಕು. ಅದು 15 ಅಂಕದ ಪ್ರಶ್ನೆ ಆದ್ದರಿಂದ 4ರಿಂದ 5 ಪುಟದಷ್ಟಾದರೂ ಬರೀಬೇಕು. ಈ ಒಂದು ಘಟಕದಲ್ಲಿ ತುಳುವ ವಂಶ ಅರಸ ಕೃಷ್ಣದೇವರಾಯನ ಸಾಧನೆಯ ಬಗ್ಗೆ ಕೇಳಿದ್ದಾರೆ. ಇದು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ ಒಂದು ಪ್ರಶ್ನೆ ಕೃಷ್ಣದೇವರಾಯನ ಜೀವನ ಮತ್ತು ಅವರ ಸಾಧನೆಗಳು, ತುಳುವ ವಂಶದ ಅರಸ ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆಗಳ ಬಗ್ಗೆ ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ಕೃಷ್ಣದೇವರಾಯನ ಅವನು ಯಾವ ರೀತಿ ಆಡಳಿತವನ್ನು ಮಾಡ್ತಾ ಇದ್ದರು, ಹಾಗೆ ಅವನ ಒಂದು ಆಡಳಿತ ಯಾವ ರೀತಿ ಇತ್ತು, ಯಾವ ರೀತಿಯ ಸಾಂಸ್ಕೃತಿಕ ಕೊಡುಗೆಗಳನ್ನೆಲ್ಲ ನೀಡಿದ್ದಾರೆ ಎನ್ನುವಂಥದ್ದು ಪುಟ ಸಂಖ್ಯೆ 16ರಲ್ಲಿದೆ ನೋಡಿ. ಸಾಹಿತ್ಯದ ಬೆಳವಣಿಗೆಗಳು, ಕೃತಿಗಳು ಎಲ್ಲ ಇದೆ. ವ್ಯಕ್ತಿತ್ವದ ಬಗ್ಗೆ ಕೂಡ ಬರೀಲಿಕ್ಕೆ ಇರುವಂಥದ್ದು. ಇನ್ನು ಬರುವಂತಹ ಘಟಕ ಮೂರನೆಯ ಘಟಕದಲ್ಲಿ ಯಾವುದೇ ಒಂದು ಪ್ರಶ್ನೆ ಬರಲಿಲ್ಲ. ಇನ್ನು ನಾಲ್ಕನೇ ಘಟಕ ನೋಡಿದರೆ ರಕ್ಕಸ ತಂಗಡಿ ಯುದ್ಧ, ಅದಕ್ಕೆ ಇನ್ನೊಂದು ಹೆಸರು ತಾಳಿಕೋಟೆ ಯುದ್ಧ. ಯಾವುದು ಕೇಳಿದರೂ ನಮಗೆ ಅದೇ ಉತ್ತರವನ್ನು ನಾವು ಬರೆಯುವಂಥದ್ದು. ರಕ್ಕಸ ತಂಗಡಿ ಯುದ್ಧ ಎಂದರೇನು ಅಥವಾ ತಾಳಿಕೋಟೆ ಯುದ್ಧವನ್ನು ವಿವರಿಸಿ ಅಂತ 15 ಅಂಕಕ್ಕೆ ಕೇಳ್ತಾರೆ. ಆ ಯುದ್ಧದ ಪರಿಣಾಮದ ಬಗ್ಗೆ ಕೂಡ ಬರಿಬೇಕು. ಯುದ್ಧದಲ್ಲಿ ಏನಾಯಿತು, ಯುದ್ಧದ ಪರಿಣಾಮವನ್ನು ಕೂಡ ನಾವು ಕಲಿಬೇಕಾಗ್ತದೆ. ಅಂದರೆ ರಕ್ಕಸ ತಂಗಡಿ ಕದನದ ಬಗ್ಗೆ ವಿವರಿಸಿ ಅಥವಾ ತಾಳಿಕೋಟೆ ಯುದ್ಧದ ಬಗ್ಗೆ ವಿವರಿಸಿ ಅಂತ ಹೇಳಿದ ತಕ್ಷಣ ನಮಗೆ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಇದು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಯುದ್ಧದ ಬಗ್ಗೆ ಬರೆದು ಅದರ ಪರಿಣಾಮ ಏನಾಯಿತು ಎನ್ನುವಂಥದ್ದು ಬರಿಬೇಕು. ಪರಿಣಾಮ 32ನೇ ಪೇಜಲ್ಲಿ ತಾಳಿಕೋಟೆ ಯುದ್ಧದ ಪರಿಣಾಮ ಅಲ್ಲಿ ಇದೆ, ಅದನ್ನು ಓದ್ಕೊಳ್ಳಿ. ಯುದ್ಧದಲ್ಲಿ ಏನಾಯಿತು ಮಾಮೂಲಾಗಿ ಅಂದರೆ ಈಗ ಒಂದು ಯುದ್ಧ ಅಂತ ಹೇಳಿದ ತಕ್ಷಣ ಸಾವು ನೋವುಗಳಾಗುವಂಥದ್ದು, ಅಲ್ಲಿ ರಕ್ತಪಾತ ಆಗುವಂಥದ್ದು, ಕುದುರೆಗಳು ರಥಗಳು ಎಲ್ಲ ಬಿದ್ದಿರುವಂಥದ್ದು, ಅದನ್ನೆಲ್ಲ ನಾವು ಬರಿತಾ ಹೋಗಬೇಕು. ಒಂದು ಪರಿಣಾಮ, ಯುದ್ಧದ ಪರಿಣಾಮ ಏನಾಯಿತು ಎಂದಾಗ ಒಂದು ಯುದ್ಧದಲ್ಲಿ ಏನೆಲ್ಲ ಆಗ್ಬೋದು ಅದನ್ನೆಲ್ಲ ನಾವು ಬರಿತಾ ಹೋಗುವಂಥದ್ದು. ಇನ್ನು ಬರುವಂತಹ ಒಂದು ಮುಖ್ಯವಾದಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆಯ ಬಗ್ಗೆ ಬರೀಲಿಕ್ಕೆ. ವಿಜಯನಗರ ಸಾಮ್ರಾಜ್ಯ ಆಡಳಿತದಲ್ಲಿ ಸಾಮ್ರಾಜ್ಯದ ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ವ್ಯವಸ್ಥೆ ಎಲ್ಲವನ್ನು ಕೂಡ ಓದ್ಕೊಳ್ಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಈ ಎಲ್ಲ ಆರ್ಥಿಕ ಬೆಳವಣಿಗೆ ಇರ್ಬೋದು, ಸಾಮಾಜಿಕ ವ್ಯವಸ್ಥೆ ಎಲ್ಲವನ್ನು ಕೂಡ ನಾವು ವಿಜಯನಗರ ಆಡಳಿತ ವ್ಯವಸ್ಥೆ 15 ಅಂಕಕ್ಕೆ ಬಂದಾಗ ನಾವು ಸಂಪೂರ್ಣವಾಗಿ ಇದರೆಲ್ಲ ಉತ್ತರವನ್ನು ಬರೀಬೇಕಾಗ್ತದೆ. ವಿಜಯನಗರದ ಆಡಳಿತ ವ್ಯವಸ್ಥೆ ಯಾವುದೆಲ್ಲ ಆಡಳಿತ, ಪ್ರಾಂತ್ಯ ಆಡಳಿತ ಇರ್ಬೋದು, ಕೇಂದ್ರ ಆಡಳಿತ, ಸ್ಥಳೀಯ ಆಡಳಿತ, ನಾಯಕರ ಆಡಳಿತ, ಈ ರೀತಿಯಾಗಿ ಎಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಸಾಮಾಜಿಕ ವ್ಯವಸ್ಥೆ ಇರ್ಬೋದು, ಆರ್ಥಿಕ ವ್ಯವಸ್ಥೆ ಇರ್ಬೋದು, ಅದನ್ನೆಲ್ಲ ಬರಿತಾ ಹೋಗಬೇಕು. ಇನ್ನು ಬರುವಂತಹ 15 ಅಂಕದ ಪ್ರಶ್ನೆ ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಬರೆಯಿರಿ. ವಿಜಯನಗರ ಕಾಲದಲ್ಲಿ ಯಾವ ರೀತಿ ಇತ್ತು, ಅವಾಗಿನ ವಾಸ್ತುಶಿಲ್ಪ ಯಾವ ರೀತಿ ಇತ್ತು, ಆವಾಗ ಅಲ್ಲಿನ ಒಂದು ಕಲೆ, ಅಲ್ಲಿನ ಒಂದು ಸಾಹಿತ್ಯ, ಯಾವುದೆಲ್ಲ ಸಾಹಿತ್ಯಗಳಿದ್ದವು, ಯಾವ ರೀತಿಯ ಒಂದು ಸಾಹಿತ್ಯಗಳೆಲ್ಲ ಇತ್ತು, ಸಂಸ್ಕೃತ ಸಾಹಿತ್ಯ, ಕನ್ನಡ ಸಾಹಿತ್ಯ, ವೈದಿಕ ಸಾಹಿತ್ಯ, ತೆಲುಗು ಸಾಹಿತ್ಯ, ಅದರ ಬಗ್ಗೆ ಎಲ್ಲ ಬರಿತಾ ಹೋಗಬೇಕು. ಇನ್ನು ಬರುವಂಥದ್ದು ಬ್ಲಾಕ್ ಎರಡರಲ್ಲಿ ನೋಡಿ, ಇದೊಂದು 5 ಅಂಕಕ್ಕೆ ನಾನು ನೋಡಿದ್ದೇನೆ ಈ ಒಂದು ಪ್ರಶ್ನೆ. 5 ಅಂಕದ ಪ್ರಶ್ನೆ, ನಾಯಂಕರ ಪದ್ಧತಿ ಅಂತ ಕೊಡ್ತಾರೆ 5 ಅಂಕಕ್ಕೆ. ಆಗ ನಾವು ಇದರ ಬಗ್ಗೆ ಬರಿಬೇಕು, ನಾಯಂಕರ ಪದ್ಧತಿ.
ಇನ್ನು ಕೆಳದಿ ನಾಯಕರು, ಕೆಳದಿ ನಾಯಕರ ಬಗ್ಗೆ 15 ಅಂಕಕ್ಕೆ ಪದೇ ಪದೇ ಕೇಳಿರುವಂತಹ ಒಂದು ಪ್ರಶ್ನೆ. 15 ಅಂಕಕ್ಕೆ ಕೆಳದಿ ನಾಯಕರ ಬಗ್ಗೆ ಮತ್ತು ಮಾಗಡಿ ಅಥವಾ ಯಲಹಂಕದ ನಾಡಪ್ರಭುಗಳ ಬಗ್ಗೆ 15 ಅಂಕದ ಅದು ಪ್ರಶ್ನೆ. ಶಿವಪ್ಪ ನಾಯಕ, ಕೆಳದಿ ನಾಯಕರು ಅಂದರೆ ಶಿವಪ್ಪ ನಾಯಕನ ಬಗ್ಗೆ ಆ ರೀತಿ ಕೂಡ ಅವರು ಪ್ರಶ್ನೆಯನ್ನು ಕೇಳ್ಬೋದು. ಶಿವಪ್ಪ ನಾಯಕನವರ ಬಗ್ಗೆ ಬರೀರಿ ಅಥವಾ ಕೆಳದಿ ನಾಯಕರ ಬಗ್ಗೆ ಬರೀರಿ ಅಂತ ಹೇಳಿದಾಗ ನಾವು ಸಂಪೂರ್ಣವಾಗಿ ಆ ರೀತಿಯಾಗಿ ಬರಿಬೇಕಾಗ್ತದೆ. ಇನ್ನು ಮಾಗಡಿ ನಾಡಪ್ರಭುಗಳು, ಮಾಗಡಿ ನಾಡಪ್ರಭುಗಳು, ಯಲಹಂಕ ನಾಡಪ್ರಭುಗಳು 15 ಅಂಕದ ಪ್ರಶ್ನೆಯಾಗಿದೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಕೆಳದಿ ನಾಯಕರ ಆಡಳಿತ ಇಲ್ಲಿದೆ ನೋಡಿ. ಶಿವಪ್ಪ ನಾಯಕನವರು ಆಡಳಿತ ಯಾವ ರೀತಿಯಾಗಿ ಮಾಡಿದ್ದಾರೆ ಎನ್ನುವಂಥದ್ದು ಓದ್ಕೊಳ್ಬೇಕು. ಒಮ್ಮೆ ಓದ್ಕೊಂಡ್ರೆ ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಮಾಗಡಿ ಪ್ರಭುಗಳ ಆಡಳಿತ ಕೂಡ ಈ ಒಂದು ಪುಟದಲ್ಲಿದೆ, ಪುಟ ಸಂಖ್ಯೆ 72ರಲ್ಲಿದೆ ನೋಡಿ. ಒಮ್ಮೆ ಯಾವ ರೀತಿ ಅವರು ಆಡಳಿತ ಮಾಡಿದ್ದಾರೆ ಅಂತ ಓದ್ತಾ ಹೋಗಿ. ಇನ್ನು 10 ಅಂಕದ ಪ್ರಶ್ನೆಯಾಗಿ ಬಂದಿರುವಂಥದ್ದು ಮತ್ತು 15 ಅಂಕಕ್ಕೆ 2 ಬಾರಿ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಚಿಕ್ಕ ದೇವರಾಯನ ಒಡೆಯರು, ಚಿಕ್ಕ ದೇವರಾಜ ಒಡೆಯರು, ಚಿಕ್ಕ ದೇವರಾಜ ಒಡೆಯರ ಬಗ್ಗೆ, ಚಿಕ್ಕ ದೇವರಾಜರ ಒಡೆಯರ ಸಾಧನೆಗಳ ಬಗ್ಗೆ ಬರೀರಿ ಎನ್ನುವಂಥದ್ದು ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಬಂದಿದೆ. ಅದರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು 15 ಅಂಕಕ್ಕೆ ಕೇಳಿರ್ತಾರೆ, ಮತ್ತೊಮ್ಮೆ 10 ಅಂಕಕ್ಕೆ ಕೇಳಿರ್ತಾರೆ ನೋಡಿ. ಪುಟ ಸಂಖ್ಯೆ 92ರಲ್ಲಿದೆ ನೋಡಿ. 92, ಚಿಕ್ಕ ದೇವರಾಜನ ಆಡಳಿತದ ಸುಧಾರಣೆಗಳು. ಇಲ್ಲಿ ಒಂದು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಬಾರ್ಬಲೂತಿ ವ್ಯವಸ್ಥೆ ಬಗ್ಗೆ ಬರೀರಿ ಅಂತ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದರಲ್ಲಿ ಒಟ್ಟು 12 ಪಾಯಿಂಟ್ಸ್ಗಳಿದೆ, ಅದನ್ನೇ ನಾವು ಬರೀತಾ ಹೋಗಬೇಕು. ಇದಾದ ನಂತರ ಹೈದರಾಲಿಯ ಸಾಧನೆ, ಟಿಪ್ಪು ಸುಲ್ತಾನ್ನ ಸಾಧನೆ 15 ಅಂಕಕ್ಕೂ ಕೂಡ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂತಲೇ ಹೇಳ್ಬೋದು. ಹೈದರಾಲಿ ಯಾವ ರೀತಿ ರಾಜ್ಯಭಾರವನ್ನು ಮಾಡಿದ, ಅವನ ಸಾಧನೆ ಏನು, ಯಾವ ರೀತಿ ಏನೆಲ್ಲ ಯುದ್ಧಗಳಲ್ಲಿ ಸೇರಿದ, ಯಾವುದೆಲ್ಲ ಯುದ್ಧಗಳನ್ನು ಮಾಡಿದ, ಯಾವ ರೀತಿಯ ಜಯಗಳಿಸಿದೆ ಎನ್ನುವಂಥದ್ದು. ಹಾಗೆ ಟಿಪ್ಪುವಿನ ಆಡಳಿತ ಕ್ರಮಗಳನ್ನು ಕೂಡ ಓದ್ಕೊಳ್ಬೇಕು. 10 ಅಂಕಕ್ಕೆ ಕೇಳಿದ್ದಾರೆ. ಯಾವ ರೀತಿಯ ಭೂಕಂದಾಯ ವ್ಯವಸ್ಥೆ ಇತ್ತು, ಸೈನ್ಯಾಡಳಿತ ವ್ಯವಸ್ಥೆ ಇತ್ತು, ಸಾಮಾಜಿಕ ಜೀವನ, ಧಾರ್ಮಿಕ ಜೀವನ, ಆರ್ಥಿಕ ವ್ಯವಸ್ಥೆ ಎಲ್ಲ ಯಾವ ರೀತಿ ಇತ್ತು, ಟಿಪ್ಪು ಸುಲ್ತಾನನ ಬಗ್ಗೆ, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ ಇಬ್ಬರ ಆಡಳಿತ ಕ್ರಮವನ್ನು ಕೂಡ ನಾವು ಓದ್ಕೊಳ್ಬೇಕು. ಅದು 10 ಅಂಕಕ್ಕೂ ಕೂಡ ಕೇಳ್ತಾರೆ, 15 ಅಂಕಕ್ಕೂ ಕೂಡ ಕೇಳ್ತಾರೆ. ಇನ್ನು ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಅವರು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಆದರೆ 10 ಅಂಕಕ್ಕೂ ಕೂಡ ನಾವು ಓದ್ಕೊಳ್ಬೇಕು, 10 ಅಂಕಕ್ಕೂ ಕೂಡ ಕೇಳ್ತಾರೆ. ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಬಾಲ್ಯದ ಜೀವನದ ಬಗ್ಗೆ, ಯಾವ ರೀತಿ ಒಪ್ಪಂದವನ್ನು ಮಾಡಿಕೊಂಡರು ಬ್ರಿಟಿಷ್ ಮತ್ತು ಬ್ರಿಟಿಷರ ನಡುವೆ ಅವರು ಯಾವ ರೀತಿ ಒಪ್ಪಂದ ಮಾಡಿಕೊಂಡರು ಅದನ್ನೆಲ್ಲ ಬರಿಬೇಕಾಗ್ತದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇಲ್ಲಿ ಒಂದು 5 ಅಂಕದ ಪ್ರಶ್ನೆ ಇದೆ ನೋಡಿ.
ಆಂಗ್ಲೋ ಮೈಸೂರು ಯುದ್ಧ, ಆಂಗ್ಲೋ ಮೈಸೂರು ಯುದ್ಧವನ್ನು ಕೂಡ ಕೇಳ್ತಾರೆ. ಸೈನಿಕ ಒಪ್ಪಂದ. ದಿವಾನ್ ಪೂರ್ಣಯ್ಯ, ದಿವಾನ್ ಪೂರ್ಣಯ್ಯ ಅವರ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 10 ಅಂಕಕ್ಕೆ, 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ದಿವಾನ್ ಪೂರ್ಣಯ್ಯನವರ ಸಾಧನೆ ಮತ್ತು ಅವರ ಬಾಲ್ಯ ಜೀವನ, ಅವರು ಯಾವ ರೀತಿ ಆಡಳಿತವನ್ನು ಮಾಡಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿರುವಂತಹ ಒಂದು ಪ್ರಶ್ನೆ. ದಿವಾನ್ ಪೂರ್ಣಯ್ಯನವರ ಜೀವನ ಮತ್ತು ಆಡಳಿತದ ವಿಧಾನಗಳು ಯಾವ ರೀತಿ ಎಲ್ಲ ರಾಜರು ಕೂಡ ಒಂದೇ ರೀತಿಯಲ್ಲಿ ಕಂದಾಯ ಸುಧಾರಣೆ ಮಾಡುವಂತೆ ನ್ಯಾಯ ಸುಧಾರಣೆ, ಸೈನಿಕ ಸುಧಾರಣೆ, ಸಾರ್ವಜನಿಕ ಸುಧಾರಣೆಗಳನ್ನೆಲ್ಲ ಮಾಡಿರುವಂಥದ್ದು. ಪ್ರತಿಯೊಬ್ಬ ರಾಜ ಕೂಡ ಆ ರೀತಿಯ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾ ಇದ್ದ. ಇನ್ನು 15 ಅಂಕದ ಪ್ರಶ್ನೆ ನಗರ ದಂಗೆ. ನಗರ ದಂಗೆಯನ್ನು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ ನಗರ ದಂಗೆ. ನಗರ ದಂಗೆಯ ಬಗ್ಗೆ ಬರೀಬೇಕು. ಆರ್ಥಿಕ ಕಾರಣಗಳು, ಅಲ್ಲಿನ ಕಾರಣಗಳು, ನಮ್ಮ ನಗರ ದಂಗೆ ಆಗಲಿಕ್ಕೆ ಪ್ರಮುಖ ಕಾರಣಗಳೇನು, ಅದರ ಪರಿಣಾಮವೇನು ಕೂಡ ಓದ್ಕೊಳ್ಬೇಕು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಮಾರ್ಕಬ್ಬನ್ನ ಬಗ್ಗೆ ಕೇಳಿಯೇ ಕೇಳುವಂಥ ಪ್ರಶ್ನೆ. ಮಾರ್ಕಬ್ಬನ್ನ ಬಗ್ಗೆ ಬರೀರಿ, ಮಾರ್ಕಬ್ಬನ್ನ ಆಡಳಿತದ ಬಗ್ಗೆ ತಿಳಿಸಿ ಅಂತ. ಮಾರ್ಕಬ್ಬನ್ ಯಾರು ಎನ್ನುವಂಥದ್ದು ಓದ್ಕೊಂಡು ನಂತರ ಅವರ ಆಡಳಿತವನ್ನು ಕೂಡ ಓದ್ಕೊಳ್ಬೇಕು. ಯಾವ ರೀತಿ ಆಡಳಿತ ಮಾಡಿದ, ನ್ಯಾಯ ಸುಧಾರಣೆ ಮಾಡಿದ್ದು, ಪೊಲೀಸ್ ಇಲಾಖೆ ಮಾಡಿದ್ದು, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಹಣಕಾಸು, ಭೂಕಂದ, ಇದನ್ನೆಲ್ಲ ಕೂಡ ಅದರಲ್ಲಿ ಸೇರಿಸ್ತಾ ಸೇರಿಸ್ತಾ ಬರೀತಾ ಹೋಗಬೇಕು ಸ್ನೇಹಿತರೆ. ನಂತರ ನಾವು ಓದಬೇಕಾಗಿರುವಂಥದ್ದು ದಿವಾನ್ ಪೂರ್ಣಯ್ಯನವರ ಬಗ್ಗೆ ನಾವು ನೋಡಿಕೊಂಡೆವು. ಇನ್ನು ಬರುವಂತಹ ಒಂದು ಪ್ರಶ್ನೆ ಸರ್ ಎಂ ವಿಶ್ವೇಶ್ವರಯ್ಯನ ಬಗ್ಗೆ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಸಾಧನೆಗಳ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ವಿಶ್ವೇಶ್ವರಯ್ಯರ ಸಾಧನೆಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 176. ಪುಟ ಸಂಖ್ಯೆ 176ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಸಾಧನೆ, ಅವರು ಯಾವ ರೀತಿಯ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ, ಯಾವ ರೀತಿಯ ಅವರು ದಿವಾನರಾದ ನಂತರ ಯಾವ ರೀತಿಯ ದಕ್ಷತೆಯನ್ನು, ಅವರ ಉತ್ಸಾಹ, ಕಾರ್ಯದಕ್ಷತೆಯನ್ನು ಮತ್ತಷ್ಟು ಹೆಚ್ಚಿಸಿತು ಎನ್ನುವಂಥದ್ದನ್ನೆಲ್ಲ ಅಲ್ಲಿ ಕೊಟ್ಟಿದ್ದಾರೆ. ಪುಟ ಸಂಖ್ಯೆ 178ರಲ್ಲಿದೆ ನೋಡಿ. ಸರ್ ಮಿರ್ಜಾ ಇಸ್ಮಾಯಿಲ್, ಇದು ಕೂಡ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಆಡಳಿತದ ಬಗ್ಗೆ, ಸುಧಾರಣೆಗಳ ಬಗ್ಗೆ, ಆಡಳಿತ ಸುಧಾರಣೆಗಳ ಬಗ್ಗೆ ಬರಿತಾ ಹೋಗಬೇಕು. ಪುಟ ಸಂಖ್ಯೆ 183ರಲ್ಲಿದೆ ನೋಡಿ. ನವಜಾಗೃತಿ, ನವಜಾಗೃತಿ 10, 15 ಅಂಕಕ್ಕೆ ಕೇಳ್ತಾರೆ. ಹಾಗೆ ಆಧುನಿಕ ಕಾಲದ ಕನ್ನಡ ಸಾಹಿತ್ಯದ ಬಗ್ಗೆ ಕೂಡ ಕೇಳುವಂತಹ ಪ್ರಶ್ನೆ. ನವಜಾಗೃತಿಯ ಬಗ್ಗೆ, ಬಂಗಾಳದ ಪುನರುಜ್ಜೀವನದ ಬಗ್ಗೆ 10 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಕೇಳ್ತಾರೆ. ಹಾಗೆ ಅದೇ ರೀತಿ ನಾವು ಹಿಂದುಳಿದ ವರ್ಗದ ಹೋರಾಟಕ್ಕೆ ಕಾರಣಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹಿಂದುಳಿದ ವರ್ಗಗಳ ಹೋರಾಟಕ್ಕೆ ಕಾರಣವಾದ ಅಂಶಗಳು ಇದೇ ಒಂದು ಘಟಕದಲ್ಲಿ 5 ಅಂಕದ ಪ್ರಶ್ನೆ ಬರ್ತದೆ.
ಲೆಸ್ಲಿ ಮಿಲ್ಲರ್ ಸಮಿತಿಯ ಬಗ್ಗೆ, ಲೆಸ್ಲಿ ಮಿಲ್ಲರ್ ಅವರ ಬಗ್ಗೆ ಬರಿಬೇಕು. ಮಿಲ್ಲರ್ ಸಮಿತಿಯ ಶಿಫಾರಸುಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹಲಗಲಿಯ ಬೇಡರ ದಂಗೆ, 1857ರ ಹಲಗಲಿ ಬೇಡರ ದಂಗೆಯ ಬಗ್ಗೆ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಹಲಗಲಿ ಬೇಡರ ದಂಗೆಯಾಗಿದೆ. ಇದು ಒಂದು ದಂಗೆಯ ಬಗ್ಗೆ ಹೇಳುವಂಥದ್ದು. ಇದಾದ ನಂತರ 15 ಅಂಕದ ಪ್ರಶ್ನೆ, ಹೈದರಾಬಾದ್ ಕರ್ನಾಟಕದಲ್ಲಿ ಭಾರತ ಬಿಟ್ಟು ತೊಲಗಿ ಚಳವಳಿ. ಹೈದರಾಬಾದ್ನಲ್ಲಿ ಭಾರತ ಬಿಟ್ಟು ತೊಲಗಿ ಚಳುವಳಿ 15 ಅಂಕಕ್ಕೆ ಕೇಳಿದ್ದಾರೆ. ಮತ್ತು ಗಾಂಧೀಜಿಯವರ ಮಾಡು ಅಥವಾ ಮಡಿ ಚಳುವಳಿ, ಅದರ ಬಗ್ಗೆ ಕೂಡ ಓದ್ಕೊಳ್ಳಿ. ಗಾಂಧೀಜಿಯವರ ಚಟುವಟಿಕೆ ಇದು, ಗಾಂಧೀಜಿಯವರು ಚಳವಳಿ. ಇನ್ನು ಇದರಲ್ಲಿ ಮೈಸೂರು ಕಾಂಗ್ರೆಸ್ ಸ್ಥಾಪನೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಶಿವಪುರ ಧ್ವಜ ಸತ್ಯಾಗ್ರಹ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ವಿದುರಾಶ್ವತ್ಥ ದುರಂತ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಈಸೂರು ಪ್ರಕರಣ 5 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಮೈಸೂರು ಚಲೋ ಚಳವಳಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದೆಲ್ಲ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅದನ್ನು ಓದ್ಕೊಳ್ಳೇಬೇಕು ಸ್ನೇಹಿತರೆ. ಮೈಸೂರು ಕಾಂಗ್ರೆಸ್ ಎದುರಿಸಿದ ವಿರೋಧ, ಶಿವಪುರ ಸತ್ಯಾಗ್ರಹ 5 ಅಂಕ, ವಿದುರಾಶ್ವತ್ಥ ದುರಂತ 10 ಅಂಕ, ಈಸೂರು ಪ್ರಕರಣ 5 ಅಂಕ, ಮೈಸೂರು ಚಲೋ ಚಳವಳಿ 5 ಅಂಕ. ಇದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಕೊನೆಯದಾದಂಥ ಒಂದು ಘಟಕ ಕರ್ನಾಟಕ ಏಕೀಕರಣದ ಮೂಲ ಹಂತಗಳು 15 ಅಂಕಕ್ಕೆ ಕೇಳಿದ್ದಾರೆ. ಈ 3 ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ಹೋಗಬೇಕು. ಕರ್ನಾಟಕದ ಏಕೀಕರಣದ ಚಳುವಳಿಯ ಬಗ್ಗೆ 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಒಂದು 5 ಅಂಕಕ್ಕೆ ಫಜಲ್ ಆಲಿ ಆಯೋಗದ ಬಗ್ಗೆ ತಿಳಿಸಿ ಅಂತ 5 ಅಂಕಕ್ಕೆ ಕೇಳಿದ್ದಾರೆ. ಇದು ಒಂದು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. 2022ರ ಸೆಪ್ಟೆಂಬರ್ನಲ್ಲಿ ನಡೆದಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಯನ್ನು ನಾನಿಲ್ಲಿ ಬರೆದಿದ್ದೇನೆ ನೋಡಿ. ಶಾಸನಗಳು, ಅಳಿಯ ರಾಮರಾಯ, ಶಿವಪುರ ಸತ್ಯಾಗ್ರಹ, ಕಿತ್ತೂರು ದಂಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಲೆಸ್ಲಿ ಮಿಲ್ಲರ್ ಸಮಿತಿ, ಬಿಜಾಪುರ ಕದನ, ಶಿವಪ್ಪ ನಾಯಕ, ಮಹಾರಾಣಿ ಲಕ್ಷ್ಮಮ್ಮಣ್ಣಿ, ಮಿರ್ಜಾ ಇಸ್ಮಾಯಿಲ್, ಈಸೂರು ದುರಂತ, ಅಟಾರ್ ಪದ್ಧತಿ, 1782ರ ಶ್ರೀರಂಗಪಟ್ಟಣ ಒಪ್ಪಂದ, ನಗರ ದಂಗೆ, ಪ್ರಜಾಪ್ರತಿನಿಧಿ ಸಭೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇವಿಷ್ಟು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡ್ಬೋದು ಆ ಒಂದು ಪ್ರಶ್ನೆಗಳನ್ನು. ಇನ್ನು 15 ಅಂಕದ ಪ್ರಶ್ನೆ, ಇಂಪಾರ್ಟೆಂಟ್ ಆಗಿರುವಂತಹ 15 ಅಂಕದ ಪ್ರಶ್ನೆ 2022ರಲ್ಲಿ ಮಾರ್ಚಲ್ಲಿ ಬಂದಿರುವಂತಹ ಪರೀಕ್ಷೆಯ ಬಗ್ಗೆ ಹೇಳ್ತಾ ಇರುವಂಥದ್ದು. ವಿಜಯನಗರ ಕಾಲದ ಸಾಂಸ್ಕೃತಿಕ ಕೊಡುಗೆ, ಕರ್ನಾಟಕ ಇತಿಹಾಸದಲ್ಲಿ ಮಾಗಡಿ ಕೆಂಪೇಗೌಡರ ಸ್ಥಾನ, ಟಿಪ್ಪು ಸುಲ್ತಾನ ಕಾಲದಲ್ಲಿ ಬ್ರಿಟಿಷ್ ಮತ್ತು ಮೈಸೂರಿನ ನಡುವಿನ ಸಂಬಂಧ, ಮೈಸೂರು ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಚಳುವಳಿಯ ಲಕ್ಷಣ. ಇದು 15 ಅಂಕದ ಪ್ರಶ್ನೆ. 10 ಅಂಕದ ಪ್ರಶ್ನೆಗಳು. ಎರಡನೇ ದೇವರಾಯನ ಸಾಧನೆ, ಎರಡನೇ ದೇವರಾಯ ಅಂದರೆ ಇಮ್ಮಡಿ ದೇವರಾಯನ ಸಾಧನೆ, ಬಹಮನಿ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆ, 1830ರ ದಂಗೆಯ ಕುರಿತು, ಮೈಸೂರು ಸಂಸ್ಥಾನದ ಎಲ್.ಬಿ. ಬೌರಿಂಗ್ನ ಸೇವೆ, ಕರ್ನಾಟಕ ಏಕೀಕರಣ ಚಳುವಳಿಯ ಕುರಿತು ವಿವರಿಸಿ. ಇನ್ನು 5 ಅಂಕದ ಪ್ರಶ್ನೆಗಳು: ಪುರಂದರದಾಸ, ರಾಜ ಒಡೆಯರ್, ದಿವಾನ್ ಪೂರ್ಣಯ್ಯ, ಈಸೂರು ದುರಂತ. ನೋಡಿ, ಈಸೂರು ದುರಂತ ತುಂಬಾ ಇಂಪಾರ್ಟೆಂಟ್, ಎರಡೆರಡು ಪ್ರಶ್ನೆ ಪತ್ರಿಕೆಯಲ್ಲಿ ಪುನಃ ಪುನಃ ಕೇಳಿದ್ದಾರೆ. ಮೈಸೂರು ಚಲೋ ಚಳುವಳಿ, ಅಳಿಯ ರಾಮರಾಯ, ಬಾರ್ಬಲೂತಿ ಪದ್ಧತಿ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ, ಪ್ರಜಾಮಿತಿ ಮಂಡಳಿ, ರಾಜ್ಯ ಪುನರ್ ವಿಂಗಡಣಾ ಸಮಿತಿ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು. ಅಂದರೆ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಇಲ್ಲಿ ಬರೆದಿರುವಂಥದ್ದು. ಪುಸ್ತಕದಲ್ಲಿ ಅದನ್ನು ನೋಡಿಕೊಂಡು ಎಲ್ಲಿದೆ ಅಂತ ನೋಡಿ ಅದರ ಪಾಯಿಂಟ್ಸ್ಗಳನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳ ಯಾವ ರೀತಿ ಪ್ರಶ್ನೆಗಳು ಬರ್ತದೆ, 5 ಅಂಕದ್ದು ಪ್ರಶ್ನೆ ಎಷ್ಟು ಬರ್ತದೆ, 10 ಅಂಕದ ಪ್ರಶ್ನೆಗಳು ಎಷ್ಟು ಬರ್ತದೆ ಅಂತ ನೋಡಿಕೊಳ್ಳುವ. ಈಗಾಗಲೇ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನೆಲ್ಲವೂ ಕೂಡ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.